ಬೆಂಗಳೂರಿನಲ್ಲಿ ಸ್ಪೆಕ್ಸ್ ಬಂಕರ್ನಿಂದ ಹೊಸ ಐಷಾರಾಮಿ ಕನ್ನಡಕಗಳ ಮಳಿಗೆ ಉದ್ಘಾಟನೆ. ಭಾರತದಲ್ಲಿ ತನ್ನ ಆರನೇ ಮಳಿಗೆಯನ್ನು ತೆರೆಯುವ ಮೂಲಕ ತನ್ನ ಉನ್ನತ ಮಟ್ಟದ ಬ್ರ್ಯಾಂಡ್ಗಳು ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದ ವಿಶೇಷ ಸಂಗ್ರಹವನ್ನು ಮತ್ತಷ್ಟು ವಿಸ್ತರಿಸುತ್ತಿದೆ. ಐಷಾರಾಮಿ ಕನ್ನಡಕಗಳ ಪ್ರಮುಖ ಮಾರಾಟ ಮಳಿಗೆಯಾದ ಸ್ಪೆಕ್ಸ್ ಬಂಕರ್ ಬೆಂಗಳೂರಿನಲ್ಲಿ ತನ್ನ ಹೊಚ್ಚ ಹೊಸ ಮಳಿಗೆಯನ್ನು ಉದ್ಘಾಟಿಸುವುದಾಗಿ ಪ್ರಕಟಿಸಿದೆ. ಇದು ನಗರದಲ್ಲಿ ಬ್ರ್ಯಾಂಡ್ನ ನಾಲ್ಕನೇ ಮಳಿಗೆ ಮತ್ತು ಭಾರತದಲ್ಲಿ ಆರನೇ ಮಳಿಗೆಯಾಗಿದೆ. ಈ ಮೂಲಕ ತನ್ನ ಗ್ರಾಹಕರಿಗೆ ವಿಶ್ವದರ್ಜೆಯ ಶಾಪಿಂಗ್ ಅನುಭವವನ್ನು ನೀಡುವ ಬದ್ಧತೆಯನ್ನ ಖಾತರಿಪಡಿಸಿದೆ. ಈ ಅಧಿಕೃತ ಉದ್ಘಾಟನಾ ಸಮಾರಂಭವು ಶ್ರೀಮಂತಿಕೆಯ ಸಂಭ್ರಮವಾಗಿತ್ತು. ಕಾರ್ಯಕ್ರಮವನ್ನು ಖ್ಯಾತ ಸ್ಯಾಂಡಲ್ವುಡ್ ನಟ ಜಯರಾಮ್ ಕಾರ್ತಿಕ್ ಅಂದರೆ ಜೆಕೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗುಣಮಟ್ಟ ಮತ್ತು ವಿನ್ಯಾಸದ ಶಕ್ತಿಯಲ್ಲಿ ನಾನು ದೃಢ ನಂಬಿಕೆಯನ್ನ ಹೊಂದಿದ್ದೇನೆ ಮತ್ತು ಸ್ಪೆಕ್ಸ್ ಬಂಕರ್ ಇವೆರಡನ್ನೂ ಒಳಗೊಂಡಿದೆ. ಒಂದೇ ಸೂರಿನಡಿ ಅವರ ಶ್ರೇಷ್ಠ ಬ್ರ್ಯಾಂಡ್ಗಳ ಸಂಗ್ರಹವನ್ನು ನಾನು ವೈಯಕ್ತಿಕವಾಗಿ ನೋಡಿದ್ದೇನೆ. ಈ ಹೊಸ ಮಳಿಗೆ ಕೇವಲ ಕನ್ನಡಕಗಳ ಬಗ್ಗೆ ಮಾತ್ರವಲ್ಲ, ಇದು ನಿಜವಾದ ವಿಶ್ವದರ್ಜೆಯ ನೇತ್ರ ಆರೈಕೆ ಅನುಭವವನ್ನು ಒದಗಿಸುವ ಗುರಿ ಹೊಂದಿದೆ. ಈ ಬ್ರ್ಯಾಂಡ್ನೊಂದಿಗೆ ಸಹಯೋಗಿಸಲು ನನಗೆ ಸಂತೋಷವಿದೆ ಮತ್ತು ಅವರಿಗೆ ಭವ್ಯ ಯಶಸ್ಸು ಸಿಗಲಿ ಎಂದು ಹಾರೈಸುತ್ತೇನೆ ಎಂದರು. ಜೆಪಿ ನಗರದಲ್ಲಿ ಆಯಕಟ್ಟಿನ ಸ್ಥಳದಲ್ಲಿರುವ ಈ ಹೊಸ ಮಳಿಗೆಯು ಆಪ್ಟಿಕಲ್ ಉದ್ಯಮದಲ್ಲಿ ಹೊಸ ಮಾನದಂಡವನ್ನು ಸ್ಥಾಪಿಸುತ್ತಿದೆ. ಇದು ಅತ್ಯಾಧುನಿಕ ಕೃತಕ ಬುದ್ಧಿಮತ್ತೆ ಚಾಲಿತ ತಂತ್ರಜ್ಞಾನದ ಮೂಲಕ ವೈಯಕ್ತಿಕ ಸಲಹೆ ಹಾಗೂ ಸುಲಭವಾಗಿ ಫ್ರೇಮ್ ಆಯ್ಕೆ ಮಾಡಿಕೊಳ್ಳುವ ವಿಶಿಷ್ಟ ಅನುಭವವನ್ನು ನೀಡುತ್ತದೆ. ಈ ಮಳಿಗೆಯು ಅಂತಾರಾಷ್ಟ್ರೀಯ ಐಷಾರಾಮಿ ಬ್ರ್ಯಾಂಡ್ಗಳು ಮತ್ತು ಡಿಸೈನರ್ ಲೇಬಲ್ಗಳ ವಿಶೇಷ ಸಂಗ್ರಹವನ್ನು ಪ್ರದರ್ಶಿಸುವ ಮೂಲಕ ತನ್ನ ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಸೇವೆ ಸಲ್ಲಿಸುತ್ತದೆ. ಸ್ಪೆಕ್ಸ್ ಬಂಕರ್ನ ಸಂಸ್ಥಾಪಕ ಮತ್ತು ಸಿಇಒ ಮೋಹಿತ್ ಅಗರ್ವಾಲ್ ಅವರು ಬ್ರ್ಯಾಂಡ್ನ ದೂರದೃಷ್ಟಿಯನ್ನು ವಿವರಿಸುತ್ತಾ, ಕೈಗೆಟುಕುವ ಬೆಲೆಯಲ್ಲಿ ಪ್ರೀಮಿಯಂ ಹಾಗೂ ಅಪ್ರತಿಮ ಐಷಾರಾಮಿ ಕನ್ನಡಕ ಪರಿಹಾರಗಳನ್ನು ಭಾರತಾದ್ಯಂತ ತಲುಪಿಸುವುದು ನಮ್ಮ ಗುರಿಯಾಗಿದೆ. ನಮ್ಮ ಮಳಿಗೆಗಳನ್ನು ವಿಸ್ತರಿಸುವ ಮೂಲಕ ನಾವು ಪ್ರೀಮಿಯಂ ನೇತ್ರ ಆರೈಕೆ ಮತ್ತು ಅತ್ಯುತ್ತಮ ಬ್ರ್ಯಾಂಡ್ಗಳನ್ನು ಹೆಚ್ಚು ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತಿದ್ದೇವೆ. ಬೆಂಗಳೂರಿನಲ್ಲಿರುವ ನಮ್ಮ ಗ್ರಾಹಕರು ಈಗ ತಮ್ಮ ಸಮೀಪದ ಸ್ಪೆಕ್ಸ್ ಬಂಕರ್ನಲ್ಲಿ ಅತ್ಯುತ್ತಮ ತಂತ್ರಜ್ಞಾನ ಮತ್ತು ವ್ಯಾಪಕ ಶ್ರೇಣಿಯ ಸಂಗ್ರಹದ ಅನುಭವ ಪಡೆಯಬಹುದು ಎಂದು ಹೇಳಿದರು. ಈ ಹೊಸ ಜೆಪಿ ನಗರದ ಮಳಿಗೆಯು ಬೆಂಗಳೂರಿನಲ್ಲಿರುವ ಇತರೆ ಮೂರು ಸ್ಪೆಕ್ಸ್ ಬಂಕರ್ ಮಳಿಗೆಗಳ ಜೊತೆಗೆ ಹೈದರಾಬಾದ್ ಮತ್ತು ಸಿಲಿಗುರಿಯಲ್ಲಿರುವ ಮಳಿಗೆಗಳ ಸಾಲಿಗೆ ಸೇರಿದೆ. ಈ ವಿಸ್ತರಣೆಯು ನಗರದಲ್ಲಿ ಬ್ರ್ಯಾಂಡ್ನ ಅಸ್ತಿತ್ವವನ್ನು ಮತ್ತಷ್ಟು ಬಲಪಡಿಸಿದೆ ಮತ್ತು ಶೀಘ್ರವಾಗಿ ಮತ್ತಷ್ಟು ವಿಸ್ತರಿಸುವ ದೃಷ್ಟಿಕೋನವನ್ನು ಹೊಂದಿದೆ. ಸ್ಪೆಕ್ಸ್ ಬಂಕರ್ ಬಗ್ಗೆ. ಸ್ಪೆಕ್ಸ್ ಬಂಕರ್ ಭಾರತದಲ್ಲಿ ನೇತ್ರ ಆರೈಕೆಯ ಭವಿಷ್ಯವನ್ನು ರೂಪಿಸುತ್ತಿರುವ ವೇಗವಾಗಿ ಬೆಳೆಯುತ್ತಿರುವ ಕನ್ನಡಕ ಬ್ರ್ಯಾಂಡ್ ಆಗಿದೆ. ಉತ್ತಮ ಗುಣಮಟ್ಟದ ಉತ್ಪನ್ನಗಳು, ವಿಶಿಷ್ಟ ವಿನ್ಯಾಸಗಳು ಮತ್ತು ಸುಧಾರಿತ ತಂತ್ರಜ್ಞಾನದ ಮೇಲೆ ಗಮನಹರಿಸುವ ಸ್ಪೆಕ್ಸ್ ಬಂಕರ್ ಗ್ರಾಹಕರಿಗೆ ಉತ್ಕೃಷ್ಟ ಮತ್ತು ವೈಯಕ್ತಿಕಗೊಳಿಸಿದ ಕನ್ನಡಕದ ಅನುಭವವನ್ನು ನೀಡಲು ಸಮರ್ಪಿತವಾಗಿದೆ. ಕನ್ನಡಕ ಪರಿಹಾರಗಳಿಗಾಗಿ ಅಂತಿಮ ತಾಣವಾಗಲು ಈ ಬ್ರ್ಯಾಂಡ್ ಬದ್ಧವಾಗಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೆ ಕೆ. ಇವತ್ತು ನಮ್ಮ ಜೆ ಪಿ ನಗರ್ನಲ್ಲಿ ಸ್ಪೆಕ್ಸ್ ಬಂಕರ್ಸ್ ಒಂದು ಆ, ಅದ್ಭುತವಾದ ಸ್ಟೋರ್ಸ್ ಲಾಂಚಿಗೆ ಬಂದಿದ್ದೀನಿ and this the sixth stores which they are launching. The best part ಇಲ್ಲಿ ಏನಂತ ಅಂದರೆ, ಪ್ರತಿಯೊಂದು ಬ್ರ್ಯಾಂಡ್ ಸಿಗುತ್ತೆ ಇಲ್ಲಿ, ಆ್ಯಂಡ್ ಅಥೆಂಟಿಕ್ ಬ್ರ್ಯಾಂಡ್ಸ್ ಆ್ಯಂಡ್ ನನ್ನ ಫೇವ್ರೆಟ್ ಬ್ರ್ಯಾಂಡ್ಸ್ ಎಲ್ಲ ಇದೆ. So very happy and hundred percent ಪ್ರತಿಯೊಬ್ಬರು ಇಲ್ಲಿ ಬಂದಾಗ, ನೋಡಿದಾಗ ನಿಮಗೆ ಒಂದು ಆಲ್ ಯುನೀಕ್ ಯುನೀಕ್ ಫ್ರೇಮ್ಸ್ ನಿಮಗೆ ಸಿಗುತ್ತೆ. ಅದ್ರ ಜೊತೆ ಇವ್ರದ್ದು ಒಂದು new thing what I saw was the A I machine. ನಿಮ್ಮ ಫೇಸ್ಗೆ ಪರ್ಟಿಕ್ಯುಲರ್ ಆಗಿ ಯಾವ ಫ್ರೇಮ್ ಸೂಟ್ ಆಗುತ್ತೆ ಆ್ಯಂಡ್ ಲೆನ್ಸ್ ಪ್ರಿಸೈಸ್ ಆಗಿರೋ ಲೆನ್ಸನ್ನು ಅಡಾಪ್ಟ್ ಮಾಡ್ಕೊಳ್ಳೋದು ಹೆಂಗಿದೆ ಅಂತ ಅಂದ್ಬಿಟ್ಟು ಆ ಮೆಷಿನ್ನ today I experience and wonderful this is. They have made life easier. ನಾವು ಸ್ಟೋರ್ಸಿಗೆ ಬರೋ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು we can select, in fact, and that is only one thirty seconds of procedure, that's it. ಮುಗಿಸ್ಬಿಟ್ಟು ಮನೆಗೆ ಹೋದರೆ you will get all the data to you and you can select. So this was the best thing what I saw in the Specs Bunker store. All the best ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಸಾಕಷ್ಟು ಇವ್ರದ್ದು ಬ್ರ್ಯಾಂಡ್ಸ್ ಓಪನ್ ಆಗಲಿ and I would love to come and shop over here.
Good morning, everyone. Welcome to Specs Bunker sixth store. Uh, this is our launch of the sixth store we and fourth in Bangalore. Uh, our other stores are in Hyderabad and Siliguri. Uh, Specs Bunker specialty is in giving you the recommendation of right lenses. We have the correct devices which uh, gives you more accurate, more precise uh, readings. These are powered by Zeiss. Right? We have an A I powered device which recommends the kind of frame that suits your face. Again, the device is powered by Zeiss. It's a Zeiss Visufit one thousand. We have multiple frame brands here, uh, seventy-five plus frame brands from international brands, from luxury brands, from fashion brands, be it Gucci, Prada, Versace, Ray-Ban, you name it and we have it, right? So uh, we, uh, be it Maybach, even like in a luxury, we have, we have all the brands here. Right? So the, we spend a lot of time with our customers. Our U S P and our focus is in providing the right care to the customers. Uh, you know, we, we, impl-, we, uh, do the proper eye testing. Uh, we recommend the right kind of frames that would, uh, that would be recommended for the kind of power that the customer has. We guide them in making the right choice. Our team of professionals are trained, uh, optometrists who take the, take the entire process from the time you walk into the store till the time you make the purchase. They are with you, guiding you in every step of the way, uh, taking you through all the process. Thank you. Yeah, so like I was saying, the A I device, it has nine, uh, industrial cameras. It scans your face, creates a three D avatar. That avatar is scanned and, uh, you know, the A I recommends the kind of frame that will suit your face. You can see the frame, you can choose the kind of lenses you want on that. In fact, you can even do that sitting at your home. Once we have taken that, uh, three D avatar of yours, we can send the link to you at, at home to see and try the lenses to and frames at home. You can sit and you can go through. You can see, uh, different kinds of tint if you want, what kind of color will look good on me, what kind of lens color will look good. You can sit and design everything on your own, sitting at home. So our range starts from thousand five hundred to up to three and a half, four lakh rupees. We, we cater to everything.